ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಗಿಲ್ಲಿ ಯಾಕೆ ಇಷ್ಟ?
ಅವನ ಕ್ಯಾರೆಕ್ಟರ್
ತುಂಬಾ ರಿಯಲಿಸ್ಟಿಕ್ ಆಗಿ ಆಡ್ತಾನೆ.
ಮತ್ತೆ ಅವ್ರು ಬಂದಿರೋ ವೇ ಎಲ್ಲ ತುಂಬಾ ಇಷ್ಟ.
ಯಾರು ಗೆಲ್ಬೇಕು?
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ.
ಗಿಲ್ಲಿ ಗೆಲ್ಬೇಕು. ಓಕೆ, ಗಿಲ್ಲಿಲಿ ಯಾವ ಕ್ಯಾರೆಕ್ಟರ್ ನಿಮಗೆ ತುಂಬಾ ಇಷ್ಟ?
ಅವನು ತುಂಬಾ ಫನ್ನಿ ಆಗಿರ್ತಾನಲ್ಲ, ಅದಿಷ್ಟ. ಮತ್ತೆ ಆಲ್ಮೋಸ್ಟ್ ಅವನಂದ್ರೆ ಇಷ್ಟ ನನಗೆ.
ಅಂದ್ರೆ
ಡೈರೆಕ್ಟ್ ಆಗಿ ಹೇಳ್ತಾನೆ ಎಲ್ಲ ಎಲ್ಲ ಇರೋದು ಹಂಗೆ ಹೇಳ್ತಾನೆ.
ಎಲ್ಲ ಇದ್ದಂಗೆ ಇದ್ದಂಗೆ ಹೇಳ್ಬಿಡ್ತಾನೆ, ನಕ್ಕೊಂಡು ನಕ್ಕೊಂಡೆ.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ. ನಾವೆಲ್ಲ ಕಾಮಿಡಿಯನ್ ಅಲ್ವಾ, ಅದಕ್ಕೆ ಕಾಮಿಡಿ ಮಾಡ್ತಾನೆ, ಎಲ್ಲಾರನ್ನೂ ನಗಿಸ್ತಾನೆ, ಸೊ ಇಷ್ಟ.
ಯಾಕೆ ಇಷ್ಟ? ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಅವನೇ ಗೆಲ್ಬೇಕು, is real, ಅದಕ್ಕೆ.
ಗಿಲ್ಲಿನೇ ಇಷ್ಟ.
ನನಗೂ ಗಿಲ್ಲಿನೇ ಇಷ್ಟ. ಓಕೆ, ಗಿಲ್ಲಿಲಿ ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ?
ರಿಯಲಿಸ್ಟಿಕ್ ಆಗಿದ್ದಾನೆ ಅದಕ್ಕೆ.
ಸೊ ಗಿಲ್ಲಿನೇ ಗೆಲ್ಬೇಕು ಅಂತೀರಾ?
All the best Gilli.
Sir, Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ ಮೇಡಮ್.
ಬಿಗ್ ಬಾಸ್ ಅಲ್ಲಿ ಯಾವ ಕಂಟೆಂಟ್ಸ್ ತುಂಬಾ ಇಷ್ಟ?
ಗಿಲ್ಲಿ.
ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ ನಂತರ ಕ್ಯಾರೆಕ್ಟರ್ ಒಂದು, ಅದಕ್ಕೆ ನನಗೂ ಮಜಾ ಮಾಡ್ಕೊಂಡಿರ್ಬೇಕು ಅಂತ ಆಸೆ.
ಓಕೆ.
ಎಲ್ಲ ಡೈರೆಕ್ಟಾಗೆ ಮಾತಾಡ್ತೀನಿ ನಾನು, ಅದಕ್ಕೆ ಇಷ್ಟ.
ಗಿಲ್ಲಿನೇ ಇಷ್ಟ.
ಹಾಂ, ಗಿಲ್ಲಿ ಇಷ್ಟ.
ಯಾರು ಗೆಲ್ಬೇಕು?
ಗಿಲ್ಲಿ, ಇನ್ನೇ ಅವನೇ ಇಷ್ಟ ಅಂದ್ರೆ ಅವನೇ ಅಲ್ಲ. Gilli, all the best Gilli.
All the best Gilli. ಏನ್ ಗೆಲ್ಲೋರು ಅವರೇ, ಗೊತ್ತಿದೆ, ಹೈ ಪ್ರಕಾರ ಅವರೇ ಗೆಲ್ಲೋದು, ಗೊತ್ತಿದೆ ಅದು.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಯಾರು ತುಂಬಾ ಇಷ್ಟ ಆಗ್ತಾರೆ?
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ. ಯಾರು ಗೆಲ್ಬೇಕು?
ಗಿಲ್ಲಿನೇ ಗೆಲ್ಲಬೇಕು.
ಎಲ್ಲರೂ ಕಷ್ಟಪಟ್ಟಿದಾರಲ್ಲ ಸರ್, ಗಿಲ್ಲಿನೇ ಯಾಕೆ ಇಷ್ಟ ಆಗ್ತಾರೆ? ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಅವನು ತಮಾಷೆ ಮಾಡ್ತಾನೆ, ಸ್ವಲ್ಪ ಫ್ರೀ ಆಗಿದ್ದಾನೆ, ಅದಕ್ಕೆ ಅವನೇ ಗೆಲ್ಲಬೇಕು.
ಹಾಗಾಗಿ ಅವನೇ ಗೆಲ್ಬೇಕು.
ಹಾಗೆ.
Thank you sir. Sir, Bigg Boss ನೋಡ್ತೀರಾ?
ಹೌದು ಮೇಡಮ್.
ಯಾರು ನಿಮ್ಮ favourite contestant?
One and only Gilli madam.
ಯಾಕೆ ಗಿಲ್ಲಿ ಇಷ್ಟ ಸರ್?
ಅವ್ನ ಕಾಮಿಡಿ, ಅವ್ನ ಟ್ರಾಜಿಡಿ ಎಲ್ಲ ಇಷ್ಟ ಮೇಡಮ್.
ಅಂದ್ರೆ ಈಗ ಎಲ್ಲರೂ ಕಷ್ಟಪಟ್ಟು ಆಡಿದ್ದಾರೆ, ಗಿಲ್ಲಿ ಮಾತ್ರನೇ ಯಾಕೆ ಇಷ್ಟ ಆಗ್ತಾರೆ ಸರ್?
ಮೇಡಮ್, ಅವನು ಕಷ್ಟಪಟ್ಟು ಆಡಿದ್ದಾನೆ, ಬಟ್ ಮನೇಲಿ ಜಾಸ್ತಿ ಕಾಣಿಸ್ಕೊಂಡಿರೋದು ಗಿಲ್ಲಿನೇ. ಅವನ ಕಾಮಿಡಿ ವೇ ಚೆನ್ನಾಗಿ ಇಷ್ಟ ಆಯಿತು. ಇವತ್ತು ನಮ್ಮ ಬಿಗ್ ಬಾಸ್ ನೋಡ್ತಾ ಇರೋದೇ ಅವನಿಗೋಸ್ಕರನೇ. ನಾನು ಎಷ್ಟು ಲಾಸ್ಟ್ ಸೀಸನ್ನಿಂದ ನೋಡ್ಕೊಂಬಂದಿದ್ದೀನಿ, ಬಟ್ ಇದೇ ಬೆಸ್ಟ್ ಸೀಸನ್ ಅನಿಸ್ತದೆ ನನಗೆ. ಚೆನ್ನಾಗಿದೆ ಮೇಡಮ್, ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾನೆ, ಅವನೇ ಗೆಲ್ಲಬೇಕು.
ಅವನೇ ಗೆಲ್ಬೇಕಂತ.
ಬಡವ್ರ ಮಕ್ಕಳು ಬೆಳಿಬೇಕು ಮೇಡಮ್.
ಹೇಳಿ ಮೇಡಮ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಖಂಡಿತ ನೋಡ್ತೀವಿ ಮೇಡಮ್.
ನಿಮ್ಮ favourite contestant ಯಾರು?
One and only Gilli madam.
ಗಿಲ್ಲಿನೇ ಯಾಕೆ ಇಷ್ಟ ಆಗ್ತಾರೆ ಸರ್?
ಗಿಲ್ಲಿ ಯಾಕೆ ಇಷ್ಟ ಆಗ್ತಾನೆ ಅಂದರೆ ಅವನಲ್ಲಿ ರಿಯಾಲಿಟಿ ಇದೆ. ಎಲ್ಲರೂ ಆಡ್ತಾರೆ ಹಂಗಂತ ಗಿಲ್ಲಿಲಿ ಒಂದು ಸ್ಪೆಷಲ್ ಏನಪ್ಪ ಅಂದರೆ ಅವನು ರಿಯಾಲಿಟಿ ಹೇಳ್ತಾನೆ, ಇದ್ದಿದ್ದಂಗೆ ಮಾತಾಡ್ತಾನೆ. ಬಟ್ ಅವನು ಕಾಮಿಡಿಲೇ ಎಲ್ಲರನ್ನೂ ಗೆಲ್ತಾನೆ. ಹಂಗಾಗಿ ಗಿಲ್ಲಿ ನಮಗೆ ತುಂಬ ಇಷ್ಟ.
ಎಲ್ಲರೂ ಕಷ್ಟಪಟ್ಟು ಆಡಿದ್ದಾರೆ, ಗಿಲ್ಲಿ ಮಾತ್ರ ಯಾಕೆ ಇಷ್ಟಪಡ್ತಾರೆ?
ಎಲ್ಲರೂ ಕಷ್ಟಪಟ್ಟು ಆಡಿದ್ದಾರೆ, ಯಾರೂ ಕಷ್ಟಪಟ್ಟು ಆಡಿಲ್ಲ ಅಂತ ಏನಿಲ್ಲ. ಆದರೆ ಗಿಲ್ಲಿಲಿ ಒಂದು ಅದೇ ಹೇಳ್ದಲ್ಲ, ಅವನಲ್ಲಿ ಒಂದು ಸ್ಪೆಷಲ್ ಇದೆ. ಅವನೊಂದು ರಿಯಾಲಿಟಿಲಿ ಒಂದು ಕಾಮಿಡಿಲಿ ಎಲ್ಲರನ್ನೂ ನಗ್ಸೋ ತಾಕತ್ತಿದೆ. ಬಟ್ ಇನ್ನೊಂದೇನಪ್ಪ ಅಂದರೆ ತುಂಬ ಕಷ್ಟದಿಂದ ಬಂದಿದ್ದಾನೆ, ಬಡವ್ರ ಮಕ್ಕಳು ಬೆಳಿಬೇಕು. ಎಲ್ಲರೂ ಆಡಿದಾರೆ ಹಂಗಂತ ಗಿಲ್ಲಿ ಗೆಲ್ಲಬೇಕು. ಏಕೆಂದರೆ ಅವನು ಬಡವ್ರ ಮಗ, ತುಂಬ ಕಷ್ಟಪಟ್ಟು ಬಂದಿದ್ದಾನೆ, ತುಂಬ ಆನೆಸ್ಟಾಗಿ ರಿಯಾಲಿಟಿಯಾಗಿ ಆಡಿದ್ದಾನೆ, ಅದಕ್ಕೆ ಗಿಲ್ಲಿ ಗೆಲ್ಲಬೇಕು.
All the best.
All the best Gilli, ಗೆದ್ದು ಬಾ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ ಮೇಡಮ್.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ ನಟ ಮೇಡಮ್.
ಗಿಲ್ಲಿ ನಟನೆ ಯಾಕೆ ಇಷ್ಟ ಸರ್?
ಹಳ್ಳಿಯಿಂದ ಬಂದಿದ್ದಾರೆ, ಎಲ್ಲ ಟಾಸ್ಕು ಚೆನ್ನಾಗಿ ಮಾಡ್ತಿದ್ದಾರೆ, ಎಲ್ಲರನ್ನೂ ದಿನ ನೋಡೋ ಥರ ಮಾಡ್ತಿದ್ದಾರೆ. ಸೊ ನನ್ನ ಫ್ರೆಂಡ್ಸು ಎಲ್ಲರೂ ನನಗೆ ಮೆಸೇಜ್ ಮಾಡಿದ್ದಾರೆ, ಗಿಲ್ಲಿ ನಟನ ಗೆಲ್ಲಬೇಕು, ವೋಟ್ ಮಾಡಿ ಅಂತ. ಸೊ ನಾನು ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ, ಅವರೇ ಗೆಲ್ಲಬೇಕು ಅಂತ ಹೇಳ್ತಾ ಇದ್ದೀನಿ.
All the best ಹೇಳ್ಬಿಡಿ sir.
All the best Gilli.
Madam, ಯಾರು ಗೆಲ್ಬೇಕು?
ಗಿಲ್ಲಿ ನಟನೆ ಗೆಲ್ಬೇಕು.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿನೇ.
ಎಲ್ಲರೂ ರಕ್ಷಿತಾ ಮತ್ತೆ ಅಶ್ವಿನಿ, ಕಾವ್ಯ ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ, ಆದ್ರೆ ಗಿಲ್ಲಿ ಮಾತ್ರ ಯಾಕೆ ಇಷ್ಟ ಆಗ್ತಾರೆ?
ಅವ್ನಿಗೇನು ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಿದ್ದಾನೆ, ಒಂದು ರೈತರ ಫ್ಯಾಮಿಲಿಯಿಂದ ಬಂದಿದ್ದಾನೆ, ಬಡವ್ರ ಮಗ, ಸೊ ಅವನೇ ಗೆಲ್ಬೇಕು.
ನಿಮ್ಗೆ ಗಿಲ್ಲಿಲಿ ತುಂಬಾ ಇಷ್ಟ ಆಗೋ ಕ್ಯಾರೆಕ್ಟರ್?
ಅದು ಕಾಮಿಡಿ ಕ್ಯಾರೆಕ್ಟರು, ಲವ್ಲಿ ಆಗಿರ್ತಾರೆ, ಅಲೈವ್ ಆಗಿರ್ತಾರಲ್ವ, ಅದಿಷ್ಟ. Jolly person. All the best Gilli. Thank you.
Madam, Bigg Boss ನೋಡ್ತೀರಾ?
ಹಾಂ ಮ್ಯಾಮ್, ನೋಡ್ತೀವಿ.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವರು ಅವ್ರು ಹೊರಗಡೆ ಹೇಗಿದ್ದಾರೋ ಒಳಗಡೆನೂ ಹಾಗೆ ಇದ್ದಾರೆ ಅಂತ ಅನಿಸುತ್ತೆ, ಹಾಗಾಗಿ ಅವರೇ ಗೆಲ್ಲಬೇಕು ಅಂತ ಆಸೆ.
ಗಿಲ್ಲಿನೇ ಗೆಲ್ಬೇಕಂತೀರಾ?
ಹಾಂ, ಹೌದು.
ಓಕೆ, ನಿಮ್ಮ ಕಡೆಯಿಂದ all the best.
All the best, thank you.